ನೋಟಿಸ್ ನೀಡಿದರೂ ಸಹ ಕ್ಯಾರೆ ಅನ್ನದೆ ಕೆಜಿಎಫ್ನ ಶ್ರೀ ಮಹಾವೀರ್ ಜೈನ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲೇ ಪುನಃ ಪುಸ್ತಕಗಳನ್ನು ಮಾರಾಟ ಮಾಡುವ ಮೂಲಕ ಅಧಿಕಾರಿಗಳಿಗೆ ಹಾಗೂ ಇಲಾಖೆ ಆದೇಶವನ್ನೇ ನಾಚಿಸುವಂತೆ ದರ್ಪ ಪ್ರದರ್ಶಿಸಿದ್ದಾರೆ. ಕೆಜಿಎಫ್ನ ರಾಬರ್ಟ್ಸನ್ ಪೇಟೆಯ ಜೈನ್ ಎಜುಕೇಷನ್ ಸೊಸೈಟಿ ಶಾಲೆಯನ್ನು ಅನುಮತಿ ನೀಡಿದ ಸ್ಥಳದಿಂದ ಬೇರೆ ಕಡೆ ಅನಧಿಕೃತವಾಗಿ ಶೆಡ್ ನಿರ್ಮಿಸಿದ್ದಲ್ಲದೆ ಆ ಸ್ಥಳದ ಶಾಲಾವರಣದಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡುವ ಮೂಲಕ ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿದ್ದಾರೆ. ಈ ಸಂಬಂಧ ಸಾರ್ವಜನಿಕರ ದೂರಿನ ಮೇರೆ ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನಿವೆಂಕಟ ರಾಮಾಚಾರಿ ಕಳೆದ ಎರಡು ದಿನಗಳ ಹಿಂದೆ ಭೇಟಿ ನೀಡಿ ನೋಟಿಸ್ ನೀಡಿ ಎಚ್ಚರಿಕೆ ನೀಡಿದ್ದರು. ಆದರೆ ಯಥಾಸ್ಥಿತಿ ಶಾಲಾಡಳಿತ ಮಂಡಳಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಶಾಲೆಯಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡಿ ದರ್ಪ ಬೀರಿದ್ದಾರೆ. ಈ ಕುರಿತು ಘಟನಾ ಸ್ಥಳದಿಂದ ಲೈವ್ ವಿಡಿಯೋ ಮೂಲಕ ಡಿಡಿಪಿಐ ಗಮನಕ್ಕೆ ತಂದು ದೂರು ನೀಡಿದರೆ, ನಾನು ಮುಂದಿನ ವಾರ ಸ್ಥಳಕ್ಕೆ ಹೋಗಿ ಈ ರೀತಿಯ ವಾತಾವರಣ ಇದ್ದಲ್ಲಿ ನಾನು ಶಾಲೆ ವಿರುದ್ಧ ಕ್ರಮಕ್ಕೆ ಪತ್ರ ಬರೆಯಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ರೀತಿಯಲ್ಲಿ ಜಿಲ್ಲೆಯ ಸಾಕಷ್ಟು ಖಾಸಗಿ ಶಾಲೆಗಳು ಹಣಗಳಿಕೆ ಉದ್ದೇಶದಿಂದ ಸರ್ಕಾರದ ನಿಯಮ ಉಲ್ಲಂಘಿಸಿ ಪೋಷಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಪ್ರಶ್ನಿಸಿದರೆ ಈ ಬಗ್ಗೆ ಕೆಲ ದೂರುಗಳು ಕೇಳಿ ಬಂದಿವೆ. ತಕ್ಷಣ ಅಧಿಕಾರಿಗಳ ಸಭೆ ಕರೆದು ಪರಿಶೀಲನೆ ಸೂಚಿಸಲಾಗುವುದು. ನಂತರ ವರದಿ ಬಂದ ಮೇಲೆ ಶಾಲೆಗಳಿಗೆ ನೋಟಿಸ್ ನೀಡಲಾಗುವುದು ಎಂದು ಮಾಧ್ಯಮಗಳಿಗೆ ಡಿಡಿಪಿಐ ಕೃಷ್ಣಮೂರ್ತಿ ತಿಳಿಸಿದ್ದಾರೆ.
ಈಗ ಖಾಸಗಿ ಶಾಲೆಗಳಲ್ಲಿ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರ ಶಾಲೆಗಳಲ್ಲಿ ವಿತರಣೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಸರ್ಕಾರದ ಸುತ್ತೋಲೆ ಇದೆ, ಇಲಾಖೆಯ ಸುತ್ತೋಲೆ ಇದೆ. ಆದರೂ ಸಹ ಕೆಲವರು ನಮಗೆ ವರದಿ ಕೊಟ್ಟಿರ್ತಾರೆ, ಲೈವ್ ಎಕ್ಸಾಂಪಲ್ಲು ಕೊಟ್ಟಿದ್ದಾರೆ. ಶಾಲೆಗಳಲ್ಲಿ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರ ಪೋಷಕರನ್ನ ಶಾಲೆಗೆ ಕರೆಸ್ಕೊಂಡು ಇಲ್ಲೇ ಖರ್ಚು ತೆಗೆದುಕೊಂಡು ಹೋಗಿ ಪರ್ಚೇಸ್ ಮಾಡಿ ಅನ್ನುವಂತಹದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಈಗಾಗಲೇ ಇ ಒ ಹಂತದಲ್ಲಿ ನೋಟಿಸ್ ನೀಡಲಾಗಿದೆ. ಈಗ ನಮ್ಮ ಗಮನಕ್ಕೂ ಬಂದಿದೆ. ಇವತ್ತು ಪತ್ರಿಕೆಯಲ್ಲೂ ಸಹ ಪ್ರಕಟ ಆಗಿರೋದು ನನ್ನ ಗಮನ ಇದೆ. ಈ ಪತ್ರಿಕೆಯಲ್ಲಿ ಪ್ರಕಟ ಆಗಿರುವಂತಹ ಆಧಾರದ ಮೇಲೆ ಈಗ ಎಲ್ಲ ಶಾಲೆಗಳಿಗೂ ಒಂದು ನೋಟಿಸನ್ನ ಇವತ್ತು ಸಂಜೆ ಒಳಗಡೆ ಕೊಡ್ತೀವಿ. ಇದೇನಾದರೂ ಇದೇ ರೀತಿ ಮುಂದುವರೆದ್ರೆ ನಮ್ಮ ಕಚೇರಿಯಿಂದ ಸಬ್ಜೆಕ್ಟ್ ಇನ್ಸ್ಪೆಕ್ಟ್ರು, ಇ ಓಸು, ಬಿ ಓಸು ಎಲ್ಲ ಶಾಲೆಗಳಿಗೆ ಭೇಟಿ ನೀಡಿ ವರದಿ ನೀಡಿ ಆ, ಇಲಾಖಾ ಸುತ್ತೋಲೆ ಪ್ರಕಾರ ಪರಿಶೀಲನೆ ಮಾಡಿ ಶಿಸ್ತು ಕ್ರಮಕ್ಕೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಆ, ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗ್ತದೆ.
ಸರ್, ಅದು ಜೈನ್ ಪ್ರೌಢಶಾಲೆ ಅದು ಸ್ಥಳಾಂತರ ಮಾಡಿ ನಿಮ್ಮ ಗಮನಕ್ಕೂ ಬರದೆ
ಹಾಂ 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 ಅದು ನಾನು ಸ್ಥಳಾಂತರ ಅಂತಂದ್ರೆ ನಾನು ಫೋನಲ್ಲಿ ತಗೊಂಡಿದ್ದು, ಹಾಂ ಅದೇನೋ ಡಿಸ್ಟೆನ್ಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. ನಾನು ಒಂದ್ಸತಿ ನೆಕ್ಸ್ಟ್ ವೀಕ್ ನಾನೇ ಹೋಗ್ತೀನಿ.
ಅದು ಸರ್ ಸಿಮೆಂಟ್ ತಗಡುಗಳು ಹಾಕಿ ಮಾಡ್ತಿದ್ದಾರೆ.
ಅಲ್ಲಲ್ಲ, ಅದಕ್ಕೋಸ್ಕರ ನಾನು ನಾನೇ ಹೋಗ್ತೀನಿ ನೆಕ್ಸ್ಟ್ ವೀಕಲ್ಲಿ ನಾನೇ ಹೋಗಿ ವಿಸಿಟ್ ಮಾಡ್ತೀನಿ.
ಯಾಕಂದ್ರೆ ಅದೇನೋ ಮಕ್ಕಳಿಗೆ ಏನಾದ್ರು, ಯಾಕಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ಖಾಸಗಿ ಶಾಲೆ ನಡೆಸಬೇಕು ಅಂತಂದ್ರೆ ಇಂತಿಷ್ಟೇ ಇದಿರಬೇಕು ಅಂತ ಇದೆ ಸರ್.
ಇಲ್ಲ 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 ಕರೆಕ್ಟ್ ಕರೆಕ್ಟ್ ಅಲ್ಲಲ್ಲ ಇದು ಇದೆ ಇದೆ ಶಿಫ್ಟಿಂಗ್ ಬೇಕು ಅಂತಂದ್ರೆ ಪರ್ಮಿಷನ್ ತಗೋಬೇಕು, ಅದಕ್ಕೆ ಇಷ್ಟು ಕಿಲೋಮೀಟರ್ ನಾನು ಆಕ್ಷನ್ ತಗೋತೀನಿ.
ಈಗಾಗಲೇ ನಾಲ್ಕು ತಿಂಗಳಿಂದ ಸಾರ್ವಜನಿಕರಿಂದ ಬಂದ ದೂರದ ಅನ್ವಯ ಸರ್, ನಾಲ್ಕು ನೋಟಿಸ್ನ ಮ್ಯಾನೇಜ್ಮೆಂಟ್ಗೆ ಇಶ್ಯೂ ಮಾಡಿದ್ದಾರೆ ಸರ್.
ಹಾಂ ಹಾಂ
ಆದರೂ ಸಹ ಅದಕ್ಕೆ ಸಮರ್ಪಕವಾಗಿ ಸಮಜಾಯಿಷಿ ಕೊಟ್ಟಿಲ್ಲ ಅವರು.
ಇಲ್ಲ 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 ನಾನೇ ನಾನೇ ಖುದ್ದಾಗಿ ಹೋಗ್ತೀನಲ್ಲ, ನೆಕ್ಸ್ಟ್ ವೀಕ್ ನಾನೇ ಖುದ್ದಾಗಿ ಹೋಗ್ತೀನಿ. ನಾನು ಖುದ್ದಾಗಿ ಹೋಗಿ ಸ್ಪಾಟ್ ವೆರಿಫಿಕೇಶನ್ ಮಾಡಿ ಆಮೇಲೆ ಆಕ್ಷನ್ ತಗೊಳ್ತೀನಿ.